Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕರಾವಳಿಯಲ್ಲಿ ಜೋರಾಯಿತು ಕಾಂತಾರ ವರ್ಸಸ್ ದೈವಾರಾಧಕರ ಫೈಟು. ಪಿಲ್ಚಂಡಿ ದೈವದ ನುಡಿ ಬಗ್ಗೆ ಸಾಮಾಜಿಕ ತಾಣಗಳಲ್ಲಿ ಅಪಹಾಸ್ಯ. ಕಾಂತಾರ ಸಿನಿಮಾದ ಡೈಲಾಗ್ ಬಳಸಿ ದೈವ ನುಡಿಯ ವಿರುದ್ಧ ವ್ಯಂಗ್ಯ. ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅಂತ ಅಪಹಾಸ್ಯ. ಜಾಲತಾಣಗಳಲ್ಲಿ ಕಾಂತಾರ ಫ್ಯಾನ್ಸ್ ವರ್ಸಸ್ ದೈವಾರಾಧಕರ ವಾರ್ ಜೋರಾಗಿ ನಡೀತಾ ಇದೆ. ದೈವಾರಾಧಕರಿಗೆ ಅಭಯ ನೀಡಿದ ಬಜಪೆಯ ಪೆರಾರದ ಪಿಲ್ಚಂಡಿ ದೈವ. ಕಾಂತಾರ ಹಾಗೂ ಅನುಕರಣೆ ಮಾಡುವವರ ವಿರುದ್ಧ ದೈವಕ್ಕೆ ದೂರು. ಈ ವೇಳೆ ಹುಚ್ಚು ಕಟ್ಟಿದ್ದವರನ್ನ ಹುಚ್ಚು ಹಿಡಿಸ್ತೇನೆ ಎಂದು ದೈವ ನುಡಿ. ದೈವದ ಹೆಸರಿನಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸೇರಿಸ್ತೇನೆ ಅಂತ ದೈವ ನುಡಿದಿತ್ತು. ದೈವ ನುಡಿಯ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಪರ ಮತ್ತು ವಿರೋಧ ಚರ್ಚೆ ನಡೀತಾ ಇದೆ. ಕಾಂತಾರ ಹಾಗೂ rishab shetty ಪರ ಪೋಸ್ಟ್ ಅನ್ನ ಮಾಡ್ತಾ ಇದ್ದಾರೆ ಹಲವರು. ರಿಷಬ್ ಕೂಡ ದೈವದ ಬಳಿಯೇ ಕೇಳಿ ಸಿನಿಮಾ ಮಾಡಿದ್ದು ಅಂತ ವಾದ ಮಂಡಿಸ್ತಿದ್ದಾರೆ. ದೈವದ ಒಪ್ಪಿಗೆ ಪಡೆದೇ ಸಿನಿಮಾ ಮಾಡಿದ್ದಾರೆ ಅಂತ ಫ್ಯಾನ್ಸ್ ವಾದವನ್ನ ಮಂಡಿಸ್ತಾ ಇರೋದು. ಕಳೆದ ಬಾರಿಯೂ ಕೂಡ ಇದೇ ತರದ ಸಮಸ್ಯೆ ಉಂಟಾಗಿತ್ತು. ನಮ್ಮಲ್ಲಿ ಸಿನಿಮಾವನ್ನ ಸಿನಿಮಾ ತರ ನೋಡುವವರು ಸ್ವಲ್ಪ ಕಮ್ಮಿ ಇದ್ದಾರೆ. ಅದರ ಜೊತೆಗೆ ಒಂದು ಭಾವನೆಗೆ ಧಕ್ಕೆ ಆಗುತ್ತೆ ಅಂತ ಅಂದಾಗ ಅದನ್ನ ಹಾಗೆ ಬಿಟ್ಬಿಡ್ಬೇಕು. ಆ ಭಾವನೆಗಳಿಗೆ ಧಕ್ಕೆ ಆಗ್ತಿದೆ ಅಂದ್ರೆ ಮತ್ತೆ ಮತ್ತೆ ಅದನ್ನ ಕೆದಕುವಂತ ಅಥವಾ ನೋವು ಮಾಡುವಂತ ಕೆಲಸಕ್ಕೆ ಯಾರೂ ಕೂಡ ಮುಂದಾಗಬಾರ್ದು. ಆದ್ರೆ ಇಲ್ಲಿ ಏನಾಗ್ತಿದೆ ಅಂತ ಅಂದ್ರೆ, ಕಾಂತಾರ ಸಿನಿಮಾ ನೋಡುವಾಗ ದೇವ್ರು ಮೈ ಮೇಲೆ ಬಂತು ಅಂತ ದೆವ್ವ ಬಂದರಂಗ ಆಡ್ತಾ ಇದ್ದಾರೆ. ದೈವಾರಾಧಕರಿಗೆ ಅವರದ್ದೇ ಆದಂತ ನಂಬಿಕೆ ಇದೆ, ಶ್ರದ್ಧೆ ಇದೆ, ಭಕ್ತಿ ಇದೆ. ದೈವ ಆಹ್ವಾನಿಗೂ ಕೂಡ ಅದರದ್ದೇ ಆದಂಥ ರೀತಿ ನೀತಿಗಳಿಗಿದೆ. ಹೇಗ್ ಬೇಕೋ ಹಾಗೆ ಎಲ್ ಬೇಕೋ ಅಲ್ಲಿ ದೈವ ಬರೋದಿಲ್ಲ. ಆ ಭಾಗದ ಜನಕ್ಕೆ ಅದರ ನಂಬಿಕೆಗೇನು ಅನ್ನೋದು, ಅದರ ಸತ್ಯಾನುಸತ್ಯತೆಗೇನು ಅನ್ನೋದು ಗೊತ್ತಿರತ್ತೆ. ಅದನ್ನ ಅಪಹಾಸ್ಯ ಮಾಡೋದಾಗಿರ್ಬೋದು ಅಥವಾ ಹೆಸರು ಮಾಡ್ಕೊಳ್ಳೋದಕ್ಕೆ, ಫೋಕಸ್ ಆಗೋದಕ್ಕೆ ಏನೇನೋ ಮಾಡೋದಿದೆಯಲ್ಲ, ಅದು ತಪ್ಪು. ಈಗೇನಾಗಿದೆ ಅಂದ್ರೆ ಕಾಂತಾರ ವರ್ಸಸ್ ದೈವರಾಧಕರು ಅಂತ ಆಗ್ಬಿಟ್ಟಿದೆ. ಕಾಂತಾರ ಸಿನಿಮಾ ಮಾಡುವಾಗ ಸಾಕಷ್ಟು ಅಡಚಣೆಗಳು ಉಂಟಾಗಿದ್ದು ಎಲ್ರಿಗೂ ಗೊತ್ತಿದೆ. ಆ ಸಂದರ್ಭದಲ್ಲೂ ದೈವದ ಕಡೆಯೇ ಬೊಟ್ಟು ಮಾಡಿ ತೋರಿಸಲಾಗ್ತಾ ಇತ್ತು. ರಿಷಬ್ ಶೆಟ್ಟಿಯು ಕೂಡ ದೈವ ಭಕ್ತ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. rishab shetty ಕೂಡ ಇದೇ ಸಿನಿಮಾವನ್ನ ಮಾಡುವಾಗ ದೈವದ ಮೊರೆ ಹೋಗಿ ಅಪ್ಪಣೆ ಕೇಳಿದ್ದು ಕೂಡ ಇದೆ. ಆ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದಿದೆ. ನೀನು ಸಿನಿಮಾ ಮಾಡು ಅಂತ ದೈವ ನುಡ್ದಿದ್ದು ಕೂಡ ಇದೆ. ಆದ್ರೆ ಈಗ ದೈವ ಯಾರು ನನ್ನ ಹೆಸರಿನಲ್ಲಿ ದುಡ್ಡು ಮಾಡಿದಾರೋ ಆ ದುಡ್ಡು ಆಸ್ಪತ್ರೆಗೆ ಖರ್ಚಾಗೋ ಥರ ನಾನು ನೋಡ್ಕೊಳ್ತೀನಿ ಅಂತ ನುಡ್ದಿರೋದು. ಇದನ್ನು ಕೆಲವರು ಅಪಹಾಸ್ಯ ಮಾಡ್ತಾ ಇದ್ದಾರೆ, ಇದನ್ನು ಕೆಲವರು ಟ್ರೋಲ್ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ದೈವಾರಾಧಕರಿಗೆ ಬೇಸರ ಆಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಮಂಗಳೂರಿಂದ.
ಆದಿತ್ಯ, kantara Cinema ಅನ್ನೋದು ಸಿನಿಮಾ ಮಾತ್ರ ಅಲ್ಲ, ಅದು ಹಲವರ ಭಾವನೆಗೆ ಪೂಜಿತವಾಗಿಯೂ ಕಾಣಿಸಿದ್ದಿದೆ. ಕೆಲವರಿಗೆ ಇದು ಪ್ರಶ್ನೆಯಾಗಿ ಹುಟ್ಟಾಕಿದ್ದು ಕೂಡ ಇದೆ, ಕೆಲವರು ಇದನ್ನ ಆಡ್ಕೊಂಡಿದ್ದು ಕೂಡ ಇದೆ, ಮೂಢನಂಬಿಕೆ ಅಪನಂಬಿಕೆ ಅಂತೆಲ್ಲ ಹೇಳ್ತಿರೋದು ಇದೆ. ಅದೆಲ್ಲ ಹೊರತುಪಡಿಸಿ ಸಿನಿಮಾ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಿರೋದು, ದುಡ್ಡನ್ನ ಸಂಪಾದಿಸ್ತಿರೋದು ಕೂಡ ಹೌದು. ಅದೇ ಈ ವಿಚಾರ ಧಾರ್ಮಿಕವಾಗಿ ಭಾವನೆಗಳಿಗೆ ಹೇಗೆ ಧಕ್ಕೆ ತರ್ತಾ ಇದೆ? ಈಗ kantara ಸಿನಿಮಾನ ದೈವಾರಾಧಕರ ಅನ್ನುವಂಥ ಪೈಪೋಟಿ ಹೆಂಗ್ ಶುರುವಾಗಿದೆ ಅಂತ ಆದಿತ್ಯ?
ಆ ನೀತಿ ಈಗ kantara ಒನ್ ರಿಲೀಸ್ ಬೆನ್ನಲ್ಲೂ ಕೂಡ ಏನು ಎಕ್ಸ್ಪೆಕ್ಟೆಡ್ ಇತ್ತು ಅಂದ್ರೆ ಈ ದೈವದ ವೇಷವನ್ನು ತೊಟ್ಟಂತ ಸಂದರ್ಭ ದೈವಾರಾಧಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಅನ್ನುವಂಥ ರೀತಿಯ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ಮಾದರಿಯಲ್ಲಿ ಈಗ ಅದು ಎಕ್ಸ್ಪೆಕ್ಟೆಡ್ಗಿಂತ ದೊಡ್ಡ ಪ್ರಮಾಣದಲ್ಲಿ ಈಗ ಅದರ ವಿರುದ್ಧ ಆಕ್ರೋಶಗಳು ಕೇಳಿ ಬರ್ತಾ ಇದೆ. ಅಂದ್ರೆ ಈ kantara ದ ಆಫ್ಟರ್ ಎಫೆಕ್ಟ್ಸ್ ಅಂತ ಹೇಳ್ಬೋದು. ಈಗ ಸಿನಿಮಾದಲ್ಲಿ rishab shetty ಅವರು ಸಾಕಷ್ಟು ಕಟ್ಟುಪಾಡುಗಳನ್ನು ಆಚರಣೆ ಮಾಡಿದ್ದಾರೆ, ಅನುಷ್ಠಾನ ಮಾಡಿದ್ದಾರೆ ಮತ್ತು ದೈವಾರಾಧನೆಗೆ ಅಪಚ್ಯುತಿ ಅಪಚಾರ ಆಗದ ರೀತಿಯಲ್ಲಿ ನಾವು ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀವಿ ಅಂತ ಹೇಳಿದ್ರು ಕೂಡ ಅದರ ಆಫ್ಟರ್ ಎಫೆಕ್ಟ್ಸ್ ಅಂದ್ರೆ ಸಿನಿಮಾ ಥಿಯೇಟರ್ನಲ್ಲಿ ಒಂದಿಷ್ಟು ಜನ ಮೈ ಮೇಲೆ ದೈವ ಬಂದ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು, ದೈವದ ವೇಷಭೂಷಣವನ್ನ ತೊಟ್ಟು ದಾವೇ ತಾವೇ ದೈವ ಅನ್ನುವಂಥ ರೀತಿಯಲ್ಲಿ ಥಿಯೇಟರ್ನಲ್ಲಿ ನೃತ್ಯ ಮಾಡುವಂಥದ್ದು, ಹೀಗೆ ಹತ್ತು ಹಲವು ಸಾಮಾಜಿಕ ಜಾಲತಾಣದಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ಮಾಡುವಂಥ ಅನೇಕ ವಿಚಾರಗಳು ಕೂಡ ಇದೆ. ಇದರ ವಿರುದ್ಧ ನಿನ್ನೆ ದೈವಾರಾಧಕರು ಪೆರಾರ ಕ್ಷೇತ್ರದಲ್ಲಿ ಬ್ರಹ್ಮ ಬಳಂಡಿ ಮತ್ತು ಪಿಲ್ಚಂಡಿ ದೈವದ ಮೊರೆ ಹೋಗಿದ್ರು, ತಮ್ಮ ಒಂದು ನೋವನ್ನ ತೋಡಿಕೊಂಡಿದ್ರು. ಈ ಸಂದರ್ಭ ಪಿಲ್ಚಂಡಿ ಮತ್ತು ಬ್ರಹ್ಮ ಬಳಂಡಿ ದೈವವು ಕೂಡ ಆ ಯಾರು ಈ ತರ ಹುಚ್ಚು ಕಟ್ತಾ ಇದ್ದಾರೋ ಅವರಿಗೆ ಹುಚ್ಚು ಹಿಡಿಸ್ತೀನಿ ಮತ್ತು ದೈವದ ಹೆಸರಿನಲ್ಲಿ ದುಡ್ಡು ಮಾಡಿದ್ದನ್ನ ನಾನು ಆಸ್ಪತ್ರೆಗೆ ಸುರಿಸ್ತೀನಿ ಅನ್ನುವಂಥ ರೀತಿಯ ಎಚ್ಚರಿಕೆಯ ನುಡಿಯನ್ನ ನೀಡಿತ್ತು. ಸೊ ಇದರ ವಿರುದ್ಧವೂ ಕೂಡ ಈಗ ಅಪಸ್ವರ ಕೇಳಿ ಬರ್ತಾ ಇದೆ. ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ kantara ಫ್ಯಾನ್ಸ್ ಏನಿದ್ದಾರೆ ಇವರು ಇದು ದೈವ ಹೇಳಿದ್ದ ಅಥವಾ ದೈವ ನರ್ತಕ ಹೇಳಿದ್ದ ಅನ್ನುವಂಥ ರೀತಿಯಲ್ಲಿ ಅಪಹಾಸ್ಯ. ಅಂದ್ರೆ kantara ಈ ಹಿಂದಿನ kantara ದ ಒಂದು ಪಾರ್ಟ್ ನಲ್ಲಿ ಬರುತ್ತೆ, ಇದು ಡೈಲಾಗ್ ಬರುತ್ತೆ, ದೈವ ಹೇಳುವಂಥದ್ದು, ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅನ್ನುವಂಥ ರೀತಿಯಲ್ಲಿ ದೈವಕ್ಕೆ ಪ್ರಶ್ನೆ ಮಾಡುವಂತ ಒಂದು ಡೈಲಾಗ್ ಇದೆ. ಅದೇ ಡೈಲಾಗ್ ಅನ್ನ ಇಟ್ಕೊಂಡು ಈಗ ನಿನ್ನೆ ದೈವದ ನುಡಿಯ ವಿರುದ್ಧ ಅಪಹಾಸ್ಯವನ್ನ ಮಾಡ್ತಾ ಇರುವಂತದನ್ನ ಗಮನಿಸ್ತಾ ಹೋಗ್ಬೋದು. ಸೊ kantara ಸಿನಿಮಾವನ್ನ ಮಾಡುವಂತ ಸಂದರ್ಭದಲ್ಲಿ ಆ rishab shetty ಅವರು ದೈವದ ಮೊರೆ ಹೋಗಿದ್ರು. ಅಂದ್ರೆ ಇನ್ನೊಂದು ಪಾರ್ಟ್ ನಾನು ಮಾಡಬಹುದಾ, ಅದಕ್ಕೆ ನಿಮ್ಮ ಅಪ್ಪಣೆ ಇದೆಯಾ ಅನ್ನುವಂಥ ರೀತಿಯಲ್ಲಿ ದೈವದ ಮೊರೆ ಹೋಗಿದ್ದು ಕೂಡ ಇದೆ. ಪಂಜುರ್ಲಿ ದೈವದ ಮೊರೆ ಹೋಗಿದ್ರು. ಈ ಸಂದರ್ಭ ಅಣ್ಣಪ್ಪ ಪಂಜುರ್ಲಿ ದೈವ ಅವರಿಗೆ ಅಭಯವನ್ನ ಕೂಡ ನೀಡಿತು. ಅಂದ್ರೆ ಈ ಹಿಂದೆ ಹತ್ತು ಬಾರಿ ಯೋಚನೆಯನ್ನ ನೀವು ಮಾಡಿದ್ದೆ, ಈ ಬಾರಿ ಮಾಡಬೇಕಾದ್ರೆ ನೂರು ಬಾರಿ ಯೋಚನೆಯನ್ನ ಮಾಡು. ಈ ಹಿಂದಿನ ಒಂದು ಸರಣಿಯಲ್ಲೂ ಕೂಡ ಸಾಕಷ್ಟು ತಪ್ಪುಗಳು ಆಗಿದೆ, ಆದರೆ ಅದನ್ನ ನಾವು ಮನ್ನಿಸ್ತೀವಿ, ಆದರೆ ಮುಂದೆ ಇಂಥ ತಪ್ಪುಗಳು ಮರುಕಳಿಸಬಾರದು ಅನ್ನುವಂಥ ರೀತಿಯಲ್ಲಿ ಎಚ್ಚರಿಕೆಯ ನುಡಿ ಮತ್ತು ಷರತ್ತುಬದ್ಧವಾಗಿರುವಂತಹ ಒಂದು ಅನುಮತಿಯನ್ನ ದೈವ ನೀಡಿದ್ದು ಇದೆ. ಹಾಗಾಗಿ ಈಗ kantara ಒನ್ನಲ್ಲೂ ಕೂಡ ಮತ್ತೆ ದೈವಾರಾಧನೆಯ ಬಳಕೆ, ಅದರ ಅನುಕರಣೆ, ಆ ವೇಷಭೂಷಣಗಳನ್ನ ತೊಟ್ಟು ಆ ದೈವ ಕೋಲವನ್ನ ಮಾಡುವಂಥದ್ದು ಇದೆಲ್ಲವೂ ಕೂಡ ಮತ್ತೆ ಮರುಕಳಿಸಿದೆ. ಸಾಮಾನ್ಯವಾಗಿ ಈಗ ದೈವಾರಾಧಕರು ಕೂಡ ಇದರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಒಂದು ದೊಡ್ಡ ಪ್ರಮಾಣದ ಪರಾವಿರೋಧದ ಚರ್ಚೆಗೆ ಸದ್ಯ kantara ದ ಈ ವಿಚಾರ ಗ್ರಾಸವಾಗಿದೆ. ನೀತಿ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಇದು ತಾರಕಕ್ಕೇರಿದೆ. ಇವತ್ತು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಾದ ವಿವಾದಗಳು, ಅಪಹಾಸ್ಯಗಳು, ಟೀಕೆ ಟಿಪ್ಪಣಿಗಳು ವ್ಯಕ್ತವಾದ ಹಿನ್ನೆಲೆಯಲ್ಲಿ ಒಂದಿಷ್ಟು ಜನ ಪೊಲೀಸ್ ಠಾಣೆಯ ಮೆಟ್ಟಿಲು, ಅಂದ್ರೆ ದೈವಾರಾಧನಾ ಸಂರಕ್ಷಣಾ ಸಮಿತಿಯಲ್ಲಿ ಇದ್ದಂತವರ ವಿರುದ್ಧವೂ ಕೂಡ ಒಂದು ತೇಜೋವಧೆಯನ್ನ ಮಾಡುವಂತ ರೀತಿಯ ಆರೋಪಗಳನ್ನ ಮಾಡಲಾಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಆ ಇವತ್ತು ಉಡುಪಿ ಜಿಲ್ಲೆಯ ಪೊಲೀಸ್ ಇಲಾಖೆಯ ಮೊರೆ ಕೂಡ ಹೋಗ್ಲಿಕ್ಕಿದ್ದಾರೆ, ಅವರಿಗೂ ಕೂಡ ದೂರು ನೀಡಲಿಕ್ಕಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸದ್ಯ ಬರ್ತಾ ಇದೆ. ಒಟ್ಟಾರೆ ಇದು ಸದ್ಯ ತಣಿಸುವಂತ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಸೊ ಈ ವಿಚಾರವಾಗಿ ಮುಂದೆ ಅಂದ್ರೆ rishab shetty ಅವರು ಬಹಳ ದೈವವನ್ನ ನಂಬುವಂತವರು, ಅವರು ಇಡುವಂತ ಪ್ರತಿ ಹೆಜ್ಜೆ ಅಥವಾ ನಾನು ಮಾಡುವಂತ ಪ್ರತಿ ಕಾರ್ಯಕ್ಕೂ ಕೂಡ ದೈವದ ಪ್ರೇರಣೆ ಇದೆ ಅನ್ನುವಂಥ ರೀತಿಯಲ್ಲಿ ಅವರು ಹೇಳ್ತಾ ಇದ್ರು. ಹಾಗಾಗಿ ಮುಂದೆ ಇದಕ್ಕೆ rishab shetty ಆದಿಯಾಗಿ hombale films ಯಾವ ತರ ರಿಯಾಕ್ಷನ್ ಅನ್ನ ಕೊಡುತ್ತೆ ಕಾದ್ ನೋಡ್ಬೇಕಾಗಿದೆ. ನೀತಿ
ಆದಿತ್ಯ, ಒಂದು ನಮ್ಮಲ್ಲಿ ಹಿಂದೆಯಿಂದಲೂ ಕೂಡ ಹೌದು, ಒಂದು ಭಾಗದ ಸಂಸ್ಕೃತಿ, ಒಂದು ಭಾಗದ ಆರಾಧನೆ, ಕಲೆ ಇದೆಲ್ಲವೂ ಕೂಡ ಇಡೀ ನಾಡಿನಾದ್ಯಂತ ದೇಶದಾದ್ಯಂತ ಪ್ರಸಾರ ಆಗಬೇಕು, ಪ್ರಚಾರ ಆಗಬೇಕು ಅಂತ ಅಂದಾಗ ಅದು ಜನಪದ ಹಾಡುಗಳಿಂದ, ಜನಪದ ಕತೆಗಳಿಂದ ಅಥವಾ ಅದಾದ ನಂತರ ಸಿನಿಮಾಗಳಿಂದನೇ ಬಂದಿರೋದು. ಈಗ ದಕ್ಷಿಣ ಕನ್ನಡ ಭಾಗದಲ್ಲಿ ಅಥವಾ ನಾವು ಕರಾವಳಿ ಭಾಗದಲ್ಲಿ ಅಂತ ಬಂದಾಗ ಅಲ್ಲಿನ ಆರಾಧನೆಗಳು ಆ ಭಾಗದ ಜನತೆಗೆ ಗೊತ್ತಿತ್ತು. ಅದನ್ನು ಹೊರತುಪಡಿಸಿ kantara Cinema ಆಗಿರ್ಬೋದು, ಬೇರೆ ಬೇರೆ ಸಿನಿಮಾಗಳು ಬಂದಾಗ ಅದು ಬಹಳ ಪ್ರಚಾರ ಆಗಿದ್ದು ಇದೆ, ದೇಶವ್ಯಾಪಿ ಚರ್ಚೆ ಆಗಿದ್ದು ಕೂಡ ಇದೆ. ಇದು ಕೆಲವರು ಭಾವನೆಗೆ ಧಕ್ಕೆ ಆಗಿರೋದು ಕೂಡ ಹೌದು. ನಮ್ಮ ಆರಾಧನೆಗಳು, ನಮ್ಮ ನಂಬಿಕೆಗಳು ಕೇವಲ ನಮಗೆ ಮಾತ್ರ ಸೀಮಿತವಾಗಿರಬೇಕು ಅಂತ. ಹಾಗಂತ ಕಲೆ ಅನ್ನೋದು, ಸಂಸ್ಕೃತಿ ಅನ್ನುವಂಥದ್ದು, ಆರಾಧನೆ ಅನ್ನುವಂಥದ್ದು ಇಲ್ಲಿಗೆ ಮಾತ್ರ ಸೀಮಿತನಾ ಅಂತ ಕೆಲವರು ಪ್ರಶ್ನೆ ಮಾಡಿದ್ದು ಕೂಡ ಇದೆ. ಆದರೆ ಇಲ್ಲಿ ಇನ್ನೊಂದು ಮೆಸೇಜನ್ನು ಪಾಸ್ ಮಾಡ್ತಾ ಇದ್ದಾರೆ, ದೈವವೇ ನುಡಿದಿದೆ, ಮೊದಲ ಕಾಂತಾರ ಬಂದಿದ್ದು ದೈವಕ್ಕಾಗಿ, ಎರಡನೇ ಕಾಂತಾರ ಬಂದಿದ್ದು ಹಣಕ್ಕಾಗಿ ಅಂತ ನುಡಿದಿದ್ದಾರೆ ಅಂತ. ಸೊ ಇದು ಕಮರ್ಷಿಯಲ್ ಟಚ್ ಕೊಡೋದಕ್ಕೆ ಹೋಗಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಾನೋ ಅಥವಾ ಏನೀಗ ಪ್ರಾಬ್ಲಮ್ ಆಗತ್ತೆ? ಇದನ್ನ ಸಿನಿಮಾ ತಂಡ ಆಗಿರ್ಬೋದು ಅಥವಾ ದೈವಾರಾಧಕರಾಗಿರ್ಬೋದು, ದೈವನರ್ಧಕರಾಗಿರ್ಬೋದು, ಆದಷ್ಟು ಬೇಗ ಬಗೆಹರಿಸ್ಕೊಳ್ಳೋದು ಎಷ್ಟು ಸೂಕ್ತ ಅಂತ ಆದಿತ್ಯ?
ಆ ನಿಜಕ್ಕೂ ಕೂಡ ನೀತಿ ಇದಕ್ಕೆ ಬಹಳ ಉತ್ತರದಾಯಿತ್ವವನ್ನ ಹೊಂದಿರುವಂತವರು rishab shetty ಅವರೇ. ಯಾಕಂದ್ರೆ ಅವರೇ ಇದನ್ನ ತಣಿಸಬೇಕಾಗಿದೆ. ಯಾಕಂದ್ರೆ ಇದು ಒಂದು ವೈಚಾರಿಕ ಚರ್ಚೆಯಿಂದ ಈಗ ಅನೇಕ ಕಡೆಗಳಲ್ಲಿ ವೈಯಕ್ತಿಕ ದಾಳಿಗೂ ಕೂಡ ಕಾರಣವಾಗ್ತಾ ಇದೆ. ಅಂದ್ರೆ ಒಂದು ದೈವ ನರ್ತಕರನ್ನ ಟಾರ್ಗೆಟ್ ಮಾಡಿ ಒಂದಿಷ್ಟು ಜನ ಆರೋಪಗಳನ್ನ ಮಾಡ್ತಾ ಇರುವಂತದ್ದು, ಹೋರಾಟಗಾರರು ಅವರ ನಡುವಿನ ಆ ಒಂದು ವಾಗ್ವಾದಗಳು ಸಾಮಾಜಿಕ ಜಾಲತಾಣದಲ್ಲಿ ಬಹಳ ತಾರಕಕ್ಕೆ ಏರಿದೆ. ಎಲ್ಲಿ ಚರ್ಚೆಗಳು ಆಗಬಾರ್ದು ಅಂದ್ರೆ ಆ ಬಹಳ ಪಾವಿತ್ರ್ಯತೆಯನ್ನ ಹೊಂದಿರುವಂತಹ ದೈವಾರಾಧನೆ ಅದನ್ನ ಬಹಳ ರಿಸರ್ವ್ಡ್ ಆಗಿ ಇಡ್ಲಾಗಿತ್ತು. ಅಂದ್ರೆ ಆ ಆ ಸಂಸ್ಕೃತಿ ಏನಿದೆ ಅದಕ್ಕೆ ಸಾಕಷ್ಟು ಕಟ್ಟುಪಾಡುಗಳು ಇದೆ. ಅದನ್ನ ಬಹಳ ಒಂದು ಆಚರಣೆ ಮಾಡುವ ಸಂದರ್ಭದಲ್ಲೂ ಕೂಡ ಬಹಳ ಕಟ್ಟುಪಾಡುಗಳೊಂದಿಗೆ ಮಾಡ್ತಾರೆ. ಮತ್ತು ಈ ಭಾಗದಲ್ಲಿ ಅಂದ್ರೆ ಈಗ ಆ ದೈವಾರಾಧನೆಯ ವೇಷವನ್ನ ಹಾಕಬೇಕು, ಕಾಲಿಗೆ ಗಗ್ಗರವನ್ನ ಕಟ್ಟಬೇಕು, ತಲೆಗೆ ತಲೆಪಟ್ಟವನ್ನ ಕಟ್ಟಬೇಕು ಅಂದ್ರೆ ಅದು ದೈವಾರಾಧಕರು ಮಾತ್ರ ಕಟ್ಟಬೇಕು. ಅದಕ್ಕೆ ಸೀಮಿತವಾಗಿರುವಂತ ಮೂರು ಸಮುದಾಯಗಳು ಇದೆ, ಪರವ, ಪಂಬದ, ನಲಿಕೆ ಸಮುದಾಯಗಳಿದೆ. ಈ ಸಮಾಜದವರು ಹೊರತುಪಡಿಸಿದ್ರೆ ಯಾರು ಕೂಡ ಮುಖಕ್ಕೆ ಬಣ್ಣ ಹಾಕಿ, ತಲೆಪಟ್ಟವನ್ನ ಹಾಕಿ, ಕಾಲಿಗೆ ಗಗ್ಗರ ಹಾಕಿ ದೈವ ನರ್ತನವನ್ನ ಮಾಡಬಾರ್ದು ಅನ್ನುವಂಥದ್ದು ತುಳುವರ ಸದ್ಯದ ಒಂದು ಆಕ್ರೋಶ, ದೈವಾರಾಧಕರ ಸದ್ಯದ ಒಂದು ಆಕ್ರೋಶದ ಕಾರಣ. ಈಗ kantara ಒನ್ ಬಂದಂತ ಸಂದರ್ಭ ಹೌದು, ಬಹಳ ಚೆನ್ನಾಗಿ ಕಾಂತಾರ ಬಂದಿದೆ. ಅದರ ಮೂಲಕ ಜಗತ್ತಿಗೆ ದೈವಾರಾಧನೆ ಏನು, ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳು ಏನು ಅನ್ನುವಂಥ ರೀತಿಯ ಒಂದು ಸಂದೇಶ ಪಾಸ್ ಆಗಿತ್ತು. ಸಾಕಷ್ಟು ಜನ ಬೇರೆ ಬೇರೆ ಊರುಗಳಿಂದ, ದೇಶ ವಿದೇಶದಿಂದಲೂ ಕೂಡ ಈ ಭಾಗದ ದೈವಾರಾಧನೆ, ಈ ಭಾಗದ ಸಂಸ್ಕೃತಿಗಳು ಏನು, ಕೇವಲ ದೈವಾರಾಧನೆ ಮಾತ್ರ ಅಲ್ಲ, ಕಂಬಳ ಇದೆ, ನಾಗಾರಾಧನೆ ಇದೆ, ಇದರ ಬಗ್ಗೆ ತಿಳ್ಕೋಬೇಕು ಅನ್ನೋಂಥ ಆಸಕ್ತಿಯಿಂದ ತುಂಬಾ ಜನ ಬಂದು ಅದಕ್ಕೆ ಶರಣಾಗಿದ್ದು ಎಲ್ಲವೂ ಕೂಡ ಇದೆ. ಆದರೆ ಮತ್ತೆ ಕಾಂತಾರ ಅಥವಾ ಬೇರೆ ಯಾವುದೇ ಚಲನಚಿತ್ರದಲ್ಲೂ ಕೂಡ ದೈವಾರಾಧನೆಯನ್ನ ಬಳಸಬಾರ್ದು ಅನ್ನುವಂಥ ರೀತಿಯ ಕಟ್ಟುನಿಟ್ಟಿನ ಒಂದು ಆಕ್ರೋಶ. ಯಾಕಂದ್ರೆ ಈ ಕಾಂತಾರ ಅಥವಾ ಸಿನಿಮಾದಲ್ಲಿ ದೈವಾರಾಧನೆಯನ್ನ ಬಳಕೆ ಮಾಡ್ತಾರೆ ಅನ್ನುವಂಥ ವಿಚಾರ ಅಲ್ಲ, ಆದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಅದನ್ನ ಮಿಸ್ಯೂಸ್ ಮಾಡುವಂಥದ್ದು. ಅಂದ್ರೆ ಈ ಸ್ತಬ್ಧ ಚಿತ್ರಗಳಲ್ಲಿ, ಹಾದಿ ಬೀದಿಗಳಲ್ಲಿ, ಆ ರೀಲ್ಸ್ಗಳಿಗೋಸ್ಕರ ಮೇಕಪ್ ಮಾಡಿಕೊಂಡು ಒಂದಿಷ್ಟು ಜನ ಹುಚ್ಚಾಟವನ್ನ ಮೆರೆಯುವಂಥದ್ದು, ಮೈ ಮೇಲೆ ದೈವ ಬಂದ ರೀತಿಯಲ್ಲಿ. ಅಂದ್ರೆ ಇಲ್ಲಿ ದೈವಾರಾಧನೆ ಮಾಡೋದಕ್ಕೆ ಒಂದಷ್ಟು ಕಟ್ಟುಪಾಡುಗಳು ಇದೆ, ಯಾರು ಮಾಡಬೇಕು ಅವ್ರು ಮಾತ್ರ ಮಾಡಬೇಕು. ಇವನ್ ಮಾಡುವಂಥವರು ಕೂಡ ಈಗ ದೈವ ನರ್ತಕರೇ ಆಗಿದ್ರು ಕೂಡ ಒಂದು ದೈವದ ಆ ನರ್ತನ ಸೇವೆಯನ್ನ ಮಾಡುವ ಮುಂಚಿತವಾಗಿ ಸಾಕಷ್ಟು ಆಚರಣೆಗಳನ್ನು ಅವ್ರು ಮಾಡ್ತಾರೆ, ಸಾಕಷ್ಟು ನಿಯಮಗಳನ್ನ ಪಾಲನೆ ಮಾಡ್ತಾರೆ, ಇಡೀ ಜೀವನವನ್ನ ಅವ್ರು ಅದಕ್ಕೋಸ್ಕರ ಮೀಸಲಿಟ್ಟಿರ್ತಾರೆ. ಆ ಶಿಸ್ತನ್ನ ಮೀರಿ ಅವರು ದಾಟಿ ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಯಾರು ಬೇಕಾದರೂ ಮುಂದಕ್ಕೆ ದೈವದ ವೇಷಗಳನ್ನ ಹಾಕಬಹುದು ಅಥವಾ ಎಲ್ಲಿ ಬೇಕಾದರೂ ದೈವಾರಾಧನೆ ಮಾಡಬಹುದು ಅನ್ನುವಂಥ ಸಂದೇಶ ಪಾಸ್ ಆಗುವ ಸಾಧ್ಯತೆ ಇದೆ. ಇದರ ವಿರುದ್ಧ ನಮ್ಮ ಆಕ್ರೋಶ ಅನ್ನುವಂಥದ್ದು ಸದ್ಯ ದೈವಾರಾಧಕರ ಒಂದು ವಿಚಾರವಾಗಿದೆ. ದೈ ದೈವಾರಾಧನೆ ಸಂರಕ್ಷಣಾ ಹೋರಾಟ ಸಮಿತಿ ಆಗಿರ್ಬೋದು, ಇವರದ್ದು ಕೂಡ ಅದೇ ವಿಚಾರವಾಗಿರುವಂಥದ್ದು. ಮತ್ತು ದೈವ ಆರಾಧನೆ ಅನ್ನುವಂಥದ್ದು ಅಥವಾ ದೈವ ಕೋಲ ಅನ್ನುವಂಥದ್ದು ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಮಾತ್ರ ಸೀಮಿತವಾಗಿರುವಂಥದ್ದು. ಕಾಸರಗೋಡಿನಿಂದ ಹಿಡಿದು ಬಾರ್ಕೂರಿನವರೆಗೂ ಅಥವಾ ಉಡುಪಿ ಜಿಲ್ಲೆಯವರೆಗೂ ಅನ್ನುವಂಥದ್ದಕ್ಕೆ ಮಾತ್ರ ಸೀಮಿತವಾಗಿರುವಂಥದ್ದು. ಬೇರೆ ಕಡೆ ಹೋಗಬಾರ್ದು. ಈ ಈ ತರ ಅದು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬಂದಂಥ ಸಂದರ್ಭ ಅದು ಬೇರೆ ಕಡೆ ಹೋಗುವ ಸಾಧ್ಯತೆ ಇದೆ, ಅದು ಮಿಸ್ಯೂಸ್ ಆಗುವಂಥ ಸಾಧ್ಯತೆ ಇದೆ, ಅದನ್ನು ವ್ಯಾಪಾರೀಕರಣಕ್ಕೋಸ್ಕರ ಯೂಸ್ ಮಾಡುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಇದಕ್ಕೆ ಕಡಿವಾಣ ಬೀಳಬೇಕು ಅನ್ನುವಂಥದ್ದು ಸದ್ಯ ದೈವಾರಾಧಕರ ಆಕ್ರೋಶ. ಹಾಗಾಗಿ ಮುಂದೆ rishab shetty ಅವರ ಸ್ಟ್ಯಾಂಡ್ ಏನಾಗಿರುತ್ತೆ ಅಥವಾ hombale films ಇದಕ್ಕೆ ಯಾವ ತರ ರಿಯಾಕ್ಟ್ ಮಾಡುತ್ತೆ, ಯಾಕಂದ್ರೆ ಈಗಾಗಲೇ ಒಂದು ಪೋಸ್ಟರ್ ಅನ್ನ ಕೂಡ ಅವರು ಹರಿಬಿಟ್ಟಿದ್ದಾರೆ. ಅಂದ್ರೆ ಒಂದು ಕಲಕಳಿಯ ಮೂಲಕ ಇದನ್ನು ಯಾರು ಕೂಡ ಅನುಕರಣೆ ಮಾಡಬೇಡಿ, ಇನ್ ನಾವು ಫಿಲಮಲ್ಲಿ ಮಾಡುವಂಥ ಸಂದರ್ಭದಲ್ಲೂ ಕೂಡ ಸಾಕಷ್ಟು ನಿಯಮಗಳನ್ನ ಪಾಲಿಸಿದ್ದೀವಿ, ಅದನ್ನ ಅದಕ್ಕೆ ಹಾನಿ ಮಾಡಬೇಡಿ, ಘಾಸಿ ಮಾಡಬೇಡಿ ಅಂತ ಮನವಿ ಮಾಡಿಕೊಂಡ್ರು ಕೂಡ ಅನೇಕ ಕಡೆಗಳಲ್ಲಿ ಹುಚ್ಚಾಟಗಳು ಕಮ್ಮಿ ಆಗ್ತಾ ಇಲ್ಲ.
Okay,
ಸೊ ಈಗ ಮುಂದಕ್ಕೆ ದೈವಾರಾಧಕರ ನಡೆಯೇನು, ಅವರ ಹೋರಾಟ ಯಾವ ತರ ನಡೆಯುತ್ತೆ ಕಾದ್ ನೋಡಬೇಕಾಗಿದೆ ನೀತಿ.
fine, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.